ತತ್ತರಿಸಿ ಹೋಗಿದ್ದೀವಿ ಭಯಭೀತಿಯಿಂದ. ಅದನ್ನು ಸಂಪೂರ್ಣವಾಗಿ ಅದಕ್ಕೆ ಶಾಶ್ವತ ಪರಿಹಾರವನ್ನು ಕೊಡಿಸ್ತೀವಿ ಅಂತಕ್ಕಂಥದ್ದನ್ನು ಇದೇ ಜಿಲ್ಲೆಯ ಮಾಜಿ ಪ್ರಧಾನಮಂತ್ರಿಗಳಾದ ಸನ್ಮಾನ್ಯ ದೇವೇಗೌಡರು ಹೇಳಿದ್ದಾರೆ. ಖಂಡಿತವಾಗ್ಲೂ ಅವರು 1-2 ಬಾರಿ ಅಲ್ಲ, 3-4 ಬಾರಿ ಇದರ ಬಗ್ಗೆ ಹೇಳಿದರು. ಬಹುಶಃ ಅದರ ಫಲವಾಗಿ ಇವತ್ತು ಈ ಒಂದು ಆನೆ ಇವತ್ತು ಹಿಡಿದಿರ್ತಕ್ಕಂಥದ್ದು. ಇನ್ನು ಮುಂದಿನ ದಿವಸಗಳ ಎಲ್ಲ ಆನೆಗಳನ್ನ ಹಿಡಿತಕ್ಕಂಥದ್ದು. ಇದಕ್ಕೆ ವಿಶೇಷವಾಗಿ ಏನು ಆನೆ ಕಾರಿಡಾರ್ ಮಾಡಬೇಕು ಅಂತಕ್ಕಂಥದ್ದಿದೆ. ಪ್ರಧಾನಮಂತ್ರಿಗಳಿಂದ ಮಾತಾಡಿ ಅದನ್ನು ಮಾಡಿಸ್ತಕ್ಕಂಥದ್ದನ್ನು ಮಾಡ್ತೀವಿ ಈ ಜಿಲ್ಲೆನಲ್ಲಿ ಅಂತಕ್ಕಂಥದ್ದನ್ನು ನಾನು ವಿಶ್ವಾಸವನ್ನು ವ್ಯಕ್ತಪಡಿಸ್ತೀನಿ.
ಸರ್, ನಿನ್ನೆ ನೈಟ್ ಬಂದು ಇವತ್ತು ಬೇಗ ಹಿಡಿದಿದ್ದಾರೆ, ಅದ್ರ ಬಗ್ಗೆ ನಿಮ್ಮ ಅಭಿಪ್ರಾಯ?
ನಿನ್ನೆ
ನೈಟ್ ಬಂದು ಬೇಗ ಕ್ಯಾಪ್ಚರ್ ಮಾಡಿದ್ದಾರೆ, ಟೈಮ್ ವೇಸ್ಟ್ ಮಾಡ್ದಲೆ. ಹೋದ್ ಸತಿ ಎಲ್ಲ ಟೈಮ್ ವೇಸ್ಟ್ ಮಾಡಿದ್ರು ಸ್ವಲ್ಪ.
ಅಂದರೆ ಇಲ್ಲಿರ್ತಕ್ಕಂಥ ETS ಹುಡುಗರುಗಳು, ಅದರಲ್ಲೂ ವಿಶೇಷವಾಗಿ ಪಾಪ ಎಲ್ಲೋ ಒಂದು ಕಡೆ ನಮ್ಮ ಅರಣ್ಯ ಅಧಿಕಾರಿಗಳಿಗೆ, ಇಲ್ಲಿ ಕೆಲಸ ಮಾಡ್ತಕ್ಕಂಥ ಸಿಬ್ಬಂದಿಗಳಿಗೆ ಜನರು ಭಯಭೀತಿಯಿಂದ ಬದುಕ್ತಾ ಇದ್ದಾರೆ. ಇದನ್ನು ಸಕಾರಾತ್ಮಕವಾಗಿ ನಾವು ಮಾಡಬೇಕು ಅಂತ ಶ್ರದ್ಧಾ ಭಕ್ತಿಯಿಂದ ಮಾಡಿದ್ದಾರೆ. ಹಾಗಾಗಿ ಅತಿ ಶೀಘ್ರವಾಗಿ ಹಿಡಿದಿದ್ದಾರೆ ಅದನ್ನು.
ಸರ್, ಮತ್ತೆ ಅರಣ್ಯ ಇಲಾಖೆ ಮಾಹಿತಿ ಪ್ರಕಾರ ಇನ್ನು 3 ಆನೆ ಹಿಡಿಯೋಕೆ ಮಾತ್ರ ಅವಕಾಶ ಇದೆಯಂತೆ.
ಸರಿ
ನಿಮ್ಮ ಅಭಿಪ್ರಾಯ ಹೇಗೆ ಅಂತ?
ಇಲ್ಲ ಇಲ್ಲ, ಏನು ಪುಂಡಾನೆಗಳಿದ್ದಾವೆ ಅದನ್ನು ಎಲ್ಲದನ್ನೂ ಹಿಡಿಬೇಕು ಅಂತಕ್ಕಂಥದ್ದಿದೆ. ಬಹುಶಃ ಇರ್ತಕ್ಕಂಥ 20 ಆನೆಗಳಲ್ಲಿ 3 ಅತಿ ಹೆಚ್ಚು ಪುಂಡಾನೆ ಇರ್ಬೋದು. ಅದಕ್ಕೆ ಮೊದಲನೇ ಆದ್ಯತೆ ಕೊಡಬೇಕು ಅಂತಕ್ಕಂಥದ್ದು ಅವ್ರ ಅಭಿಪ್ರಾಯ ಇರ್ಬೋದು.
ಸರಿ, ಕರಡಿ ಆನೆ ಹಿಡ್ದಿದ್ದಾರೆ, ಮತ್ತೆ ಈಗ ಬೇರೆ ಆನೆಗಳಿಗೆ ನಿಲ್ಲಿಸ್ತೀರಾ? ಈಗ ಸದ್ಯಕ್ಕೆ ಮತ್ತೆ ಮುಂದುವರಿಸ್ತಾ ಹೋಗ್ತಾರೆ ಕಾರ್ಯಾಚರಣೆನ?
ಖಂಡಿತವಾಗ್ಲೂ ಮುಂದುವರಿಸ್ತಕ್ಕಂಥದ್ದಾಗುತ್ತೆ. ಈ ಕ್ಷಣದಿಂದಲೇ ಮತ್ತೆ ಮುಂದುವರಿಸ್ತಕ್ಕಂಥದ್ದು. ಈಗ ಹೇಳಿದ್ರಲ್ಲ, ತುಂಬ ಅತಿ ಶೀಘ್ರದಲ್ಲಿ ಕಡಿಮೆ ಸಮಯದಲ್ಲಿ ಹಿಡಿದಿದ್ದಾರೆ ಅಂತಕ್ಕಂಥದ್ದಾಗಿದೆ.
ಹಾಂ.